ನಮಸ್ಕಾರ ಸ್ನೇಹಿತರೆ, ನಮ್ಮ ಅಗ್ರಿಕಲ್ಚರ್ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ನಾನು ಇವತ್ತು ಕೆಂಪು ತರಕಾರಿ ಅಂದರೆ beetroot ಬಗ್ಗೆ ಸಂಕ್ಷಿಪ್ತವಾದ ಬೇಸಿಕ್ ನಾಲೆಜ್ ಕೊಡುವನಿದ್ದೇನೆ. ಈ ಬೆಳೆಯು ಲಾಭದಾಯಕ ಬೆಳೆಯಾಗಿದ್ದು, ಬೆಳೆಸುವವರು ಅದಕ್ಕೆ ಪೂರಕವಾದ ಹವಾಗುಣ ಮತ್ತು ಇವುಗಳ ಮಣ್ಣು ಇವುಗಳ ಆಯ್ಕೆ ಮುಖ್ಯವಾಗಿರುತ್ತದೆ. ಇದು ಕ್ವಾಲಿಟಿ ಮತ್ತು ಕ್ವಾಂಟಿಟಿಯಲ್ಲಿ ಉತ್ತಮವಾಗಿ ಬೆಳೆಯಬೇಕಾದರೆ ಸ್ವಲ್ಪ ಶೀತಲವಾದ ವಾತಾವರಣ ಅವಶ್ಯಕವಾಗಿರುತ್ತದೆ. ಅಂದರೆ ಹದಿನೆಂಟರಿಂದ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ನಷ್ಟು ಟೆಂಪರೇಚರ್ ಇದಕ್ಕೆ ಬೇಕಾಗ್ತದೆ. ಸಾಧಾರಣವಾಗಿ ಆರರಿಂದ ಏಳು ಗಂಟೆ ನೇರವಾದ ಸೂರ್ಯನ ಬೆಳಕು, ಸೂರ್ಯನ ಬಿಸಿಲು ಇದಕ್ಕೆ ಬೇಕಾಗ್ತದೆ. ಇದಕ್ಕೆ ಫಲವತ್ತಾದ ನೀರು ಬಸಿದು ಹೋಗುವ ವೆಲ್ ಡ್ರೈನ್ ಸಾಯಿಲ್ ಮತ್ತು ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಸಾಧಾರಣ ಆರರಿಂದ ಏಳು ಇರಬೇಕಾಗ್ತದೆ. ಇದು ಮುಖ್ಯವಾಗಿ ಚಳಿಗಾಲದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಬಿತ್ತನೆ ಮಾಡುವಾಗ ಸಾಲುಗಳ ನಡುವೆ ಇಪ್ಪತ್ತೈದರಿಂದ ಮೂವತ್ತು ಸೆಂಟಿಮೀಟರ್ ಹಾಗೂ ಗಿಡದಿಂದ ಗಿಡಕ್ಕೆ ಹದಿನೈದು ಸೆಂಟಿಮೀಟರ್ ಅಂತರ ಇರಬೇಕಾಗ್ತದೆ. ಬಿತ್ತನೆಯನ್ನು ಮಾಡುವಾಗ ಎರಡು ಸೆಂಟಿಮೀಟರ್ ಆಳದಲ್ಲಿ ಮಾಡತಕ್ಕದ್ದು. ಒಂದು ಎಕರೆಗೆ ಸುಮಾರು ಮೂರು ನಾಲ್ಕು ಕೆಜಿ ಬೀಜ ಇದಕ್ಕೆ ಬೇಕಾಗ್ತದೆ. ಇದಕ್ಕೆ ಎನ್ ಪಿ ಕೆಯನ್ನು ಸಮ ಪ್ರಮಾಣದಲ್ಲಿ ಒದಗಿಸಬೇಕಾಗ್ತದೆ. ಸಾಮಾನ್ಯವಾಗಿ ಬೆಳೆಗೆ ಲೀಫ್ ಮೀನರ್, ಅಪಿಡ್ ಇಂತಹ ಕೀಟಗಳ ಬಾಧೆ ಇದ್ದೇ ಇರ್ತದೆ. ನೆಮಸೋಲ್ ಪೆಸ್ಟಿಸೈಡ್ ಅನ್ನು ಸಮ ಪ್ರಮಾಣದಲ್ಲಿ ಹಾಕುವುದರಿಂದ ಈ ಬಾಧೆಯನ್ನು ನಾವು ನಿಯಂತ್ರಿಸಬಹುದಾಗಿದೆ. ಈ ವ್ಯವಸಾಯ ಇಳುವರಿಯ ಬಗ್ಗೆ ಹೇಳಬೇಕಾದ್ರೆ ಸಾಧಾರಣ ಎಂಟ್ ಎಂಬತ್ತರಿಂದ ತೊಂಬತ್ತು ದಿನಗಳ ಇಳುವರಿ ಬರ್ತದೆ. ಸಾಮಾನ್ಯವಾಗಿ ಎಕರೆಗೆ ಹದಿನೈದರಿಂದ ಇಪ್ಪತ್ತು ಟನ್ ಇಳುವರಿಯನ್ನು ನಾವು ನಿರೀಕ್ಷಿಸಬಹುದಾಗಿದೆ. ನನ್ನ ಈ ನನ್ನ ಈ ಸರಳವಾದ ಮಾಹಿತಿಯನ್ನು ನೀವು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ. ಹೆಚ್ಚಿನ ಮಾಹಿತಿ ಅಗತ್ಯ ಬಿದ್ದಲ್ಲಿ ಕಮೆಂಟ್ನಲ್ಲಿ ನೀವು ಕ್ವಶನ್ ಕೇಳಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ದಯಮಾಡಿ ನಮ್ಮ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.